ನಮಸ್ಕಾರ ಸ್ನೇಹಿತರೆ, Dream One Lab ನಿಮ್ಮೆಲ್ಲರಿಗೂ ಸ್ವಾಗತ. ಇಲ್ಲಿ ನಾವು ಪ್ರತಿ ವಾರ ಒಂದು ಹೊಸ ಪುಸ್ತಕವನ್ನ ಓದಿ ನಿಮ್ಮ ಆಲೋಚನೆಗಳ ಬೌಂಡ್ರಿಗಳನ್ನ ಬ್ರೇಕ್ ಮಾಡಿ ಜೀವನದ ಬಗ್ಗೆ ಒಂದು ಹೊಸ ದೃಷ್ಟಿಕೋನವನ್ನ ಕೊಡೋ ಪ್ರಯತ್ನ ಮಾಡ್ತಾ ಇದ್ದೀವಿ. ನಮ್ಮ ಮಿಷನ್ ಏನಪ್ಪಾ ಅಂದ್ರೆ one book, one week, one new perspective ಅಂತ. ಇವತ್ತಿನ ಬುಕ್ ಯಾವುದು? The secret ಅನ್ನೋ ಬುಕ್ಕಿನ ಹೆಸರುಗಳನ್ನ ನೀವು ಅಲ್ಲಲ್ಲಿ ಕೇಳಿರ್ತೀರಾ. ಎಸ್, ಇವತ್ತಿನ book the secret. Rhonda Byrne ಅವರು ಪ್ರಥಮ ಬಾರಿಗೆ 2006ರಲ್ಲಿ ಮೊದಲ ಪ್ರಕಟಣೆಯನ್ನ ಹೊರಡಿಸ್ತಾರೆ. ಅಂದ್ರೆ ಫಸ್ಟ್ ಪಬ್ಲಿಕೇಶನ್ ಆಗಿದ್ದು 2006ರಲ್ಲಿ. 2006ರಿಂದ ಇಲ್ಲಿಯವರೆಗೂ 3.5 ಕೋಟಿಗಿನ ಹೆಚ್ಚು ಪ್ರತಿಗಳು ಸೆಲ್ ಆಗಿದೆ. 50ಕ್ಕೂ ಹೆಚ್ಚು ಭಾಷೆಗಳಲ್ಲಿ ಟ್ರಾನ್ಸ್ಲೇಟ್ ಆಗಿದೆ. ಹಾಗಾದ್ರೆ ಏನ್ ಸ್ಪೆಷಾಲಿಟಿ ಈ ಬುಕ್ಕಿಂದು? ಏನ್ ಕಂಟೆಂಟ್ ಒಳಗಡೆ ಇದೆ? Law of Attraction, ಆಕರ್ಷಣಾ ನಿಯಮ ಬಗ್ಗೆ ಹೇಳ್ತಾರೆ. ಇದು ಹೇಳೋದೇನಂದ್ರೆ, ನಿಮ್ಮ ಆಲೋಚನೆಗಳು ಮತ್ತು ಫೀಲಿಂಗ್ಸ್ ನಿಮ್ಮ ರಿಯಾಲಿಟಿಯನ್ನ ಕ್ರಿಯೇಟ್ ಹೆಂಗ್ ಮಾಡುತ್ತೆ, ನೀವು ಇಮ್ಯಾಜಿನೇಷನ್ ಮಾಡಿದ್ದನ್ನ ರಿಯಾಲಿಟಿಗೆ ತರೋದು ಹೇಗೆ ಅನ್ನೋದ್ರ ಬಗ್ಗೆ ಹೇಳುತ್ತೆ. ಮೈಂಡ್ ಸೆಟ್ ಯಾವ ತರ ಇರಬೇಕು ಅಂದ್ರೆ ಮಾಂಕ್ ಮೈಂಡ್ ಸೆಟ್, ಋಷಿಮುನಿಗಳ ತರ ಇರ್ಬೇಕಂತೆ. ಯಾವುದೇ ಸುನಾಮಿ ಸುಂಟ್ರಗಾಳಿಗೂ ಬಗ್ಗದೆ ಇರೋ ತರ ಇರ್ಬೇಕಂತೆ. ಆದ್ರೆ ನಮ್ಮ ಪ್ರಾಬ್ಲಮ್ ಏನ್ ಗೊತ್ತಾ? ಆ ತರ ಇರೋಕ್ ಏನ್ ಮಾಡ್ಬೇಕು, ಹೇಗಿರೋದು, ಆ ತರ ಏನನ್ನ ಫಾಲೋ ಮಾಡ್ಬೇಕು ಅನ್ನೋದು ಗೊತ್ತಿರಲ್ಲ. Don't worry, ಅದನ್ನೆಲ್ಲ ಸಾಲ್ವ್ ಮಾಡೋಕೆ ಅಂತಾನೆ ನಾನು ಬಂದಿದ್ದೀನಿ. ಅದು ಕೂಡ world class self help book ನ ಜೊತೆಗೆ. ಬನ್ನಿ, ನಿಮಗೊಂದು ಇನ್ಸ್ಪೈರಿಂಗ್ ಸ್ಟೋರಿನ ಹೇಳ್ತಾ ಈ ಬುಕ್ಕಿನ ಪ್ರಾರಂಭವನ್ನ ಮಾಡೋಣ. ಇಯರ್ 1990, ಲಾಸ್ ಏಂಜಲೀಸ್ ನ ಚಳಿಗಾಲದ ರಾತ್ರಿಗಳು ನಡೀತಾ ಇದ್ದಂತಹ ಟೈಮ್ ಅದು. ಒಂದು ಹಳೆ ಕಾರ್ನಲ್ಲಿ ಒಬ್ಬ ಸ್ಟ್ರಗಲ್ ಮಾಡ್ತಾ ಇದ್ದ ಆಕ್ಟರ್ ಕೂತಿದ್ರು. ಅವರ ಬಳಿ ದುಡ್ಡು ಇರ್ಲಿಲ್ಲ, ಹಾಗೆ ಕೆಲಸನೂ ಇರ್ಲಿಲ್ಲ. ಆದ್ರೆ ಅವರ ಹತ್ರ ಒಂದು ಪವರ್ ಇತ್ತು, ಅದೇ the power of imagination ಅಂತ. ಅವರೇ Jim Carrey. ಜಿಮ್ ಆಗಾಗ ಸನ್ಸೆಟ್ ಬೌಲೆವಾರ್ಡ್ ನ ಬೆಟ್ಟಗಳ ಮೇಲೆ ಹೋಗಿ ಕೂರ್ತಾ ಇದ್ರು. ಹಾಲಿವುಡ್ ಸೈನ್ ಬೋರ್ಡ್ ಅಂತ ಏನ್ ಬರ್ದಿದ್ರಲ್ಲ ಅಲ್ಲಿ, ಹಾಲಿವುಡ್ ಸೈನ್ ಬೋರ್ಡ್ ಅನ್ನ ನೋಡ್ತಾ ತಮ್ಮೊಳಗೆ ತಾವು ಹೇಳ್ಕೊಳ್ತಾ ಇದ್ರು ಏನಂತ, ಒಂದು ದಿನ ಈ ಇಡೀ ಇಂಡಸ್ಟ್ರಿ ನನ್ನನ್ನ ಗುರುತಿಸುತ್ತೆ, ಒಂದು ದಿನ ನನಗೆ ಇಷ್ಟವಾದ ಕೆಲಸವನ್ನ ನಾನು ಮಾಡ್ತೀನಿ, ಹಾಗೆ ಅದಕ್ಕೆ ದೊಡ್ಡ ಪೇಮೆಂಟ್ ಅನ್ನ ನಾನು ಪಡಿತೀನಿ ಅಂತ ಅವರೊಳಗೆ ಅವರೇ ಹೇಳ್ತಾ ಕೂರ್ತಾ ಇದ್ರು. ಅವರು ತಮ್ಮ ಹೆಸರಿನಲ್ಲೇ $10 ಲಕ್ಷ ಅಂದ್ರೆ 85 ಕೋಟಿ ರೂಪಾಯಿಗಿನ ಹೆಚ್ಚು ಮೊತ್ತದ ಒಂದು ಚೆಕ್ ಅನ್ನ ಫಾರ್ ಆಕ್ಟಿಂಗ್ ಸರ್ವಿಸಸ್ ರೆಂಡರ್ಡ್ ಅಂತ ಬರೆದ್ರು. ಅಂದ್ರೆ ನೀವು ಆಕ್ಟಿಂಗ್ ಮಾಡಿ ಮುಗಿಸಿದ್ದಕ್ಕಾಗಿ ನಿಮಗೆ ಸಿಗ್ತಿರೋ ಸಂಭಾವನೆ ಇದು ಅಂತ ಅರ್ಥ. ಇದನ್ನ ಅವ್ರಿಗೆ ಅವರೇ ಬರ್ಕೊಂಡಿದ್ರು. ಅದನ್ನ ತಮ್ಮ ಪಾಕೆಟ್ ನಲ್ಲಿ ಯಾವಾಗ್ಲೂ ಇಟ್ಕೊಳ್ತಾ ಇದ್ರು. ಪ್ರತಿದಿನ ಅದನ್ನ ನೋಡ್ತಿದ್ರು, ಫೀಲ್ ಮಾಡ್ತಿದ್ರು, ಅದು ಈಗಾಗಲೇ ತಮ್ಮದಾಗಿದೆ ಅನ್ನೋ ತರ ಇಮ್ಯಾಜಿನೇಷನ್ ಮಾಡ್ತಾ ಇದ್ರು. 3 ವರ್ಷಗಳ ನಂತರ 1994ರಲ್ಲಿ ಅವರಿಗೆ ಡಂಬ್ ಅಂಡ್ ಡಂಬರ್ ಫಿಲಂಗೋಸ್ಕರ ಕರೆಕ್ಟ್ ಆಗಿ $10 ಲಕ್ಷ ಸಿಗತ್ತೆ. ಇದು ಯಾವುದೇ ಮ್ಯಾಜಿಕ್ ಅಲ್ಲ, ಇದು ಕ್ಲಿಯರ್ ವಿಷನ್, ಆಳವಾದ ಫೀಲಿಂಗ್, ಕಂಟಿನ್ಯೂಯಸ್ ನಂಬಿಕೆಯ ರಿಸಲ್ಟ್ ಆಗಿತ್ತು.
ಹೆಮ್ಮೆಯ ಕನ್ನಡಿಗರಿಗೆ ವರ್ಲ್ಡ್ ಕ್ಲಾಸ್ the secret ಬುಕ್ಕಿಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇಂದು ನಾವು ಒಂದು ಸೀಕ್ರೆಟ್ ಅನ್ನ ರಿವೀಲ್ ಮಾಡ್ತಾ ಇದ್ದೀವಿ. ಇದನ್ನ ನೀವು ನಿಜವಾಗ್ಲೂ ಅರ್ಥ ಮಾಡ್ಕೊಂಡ್ರೆ ನಿಮ್ಮ ಲೈಫ್ ನಲ್ಲಿ ಏನು ಬೇಕಾದ್ರೂ ಸಾಧಿಸ್ಬೋದು, ಏನು ಬೇಕಾದ್ರೂ ಪಡಿಬೋದು. ಅದು ಹಣ ಆಗಿರ್ಲಿ, ಸಂಬಂಧ ಆಗಿರ್ಲಿ, ಆರೋಗ್ಯ ಆಗಿರ್ಲಿ ಅಥವಾ ಕಾನ್ಫಿಡೆನ್ಸ್ ಆಗಿರ್ಲಿ. ಆ ಸೀಕ್ರೆಟ್ ಅನ್ನ Rhonda Byrne ಅವರು ಈ ಬುಕ್ ಅಲ್ಲಿ ಎಲ್ರಿಗೂ ಹೇಳಿದ್ದಾರೆ. ಇದನ್ನ ಶತಮಾನಗಳಿಂದ ಕೆಲವೇ ಕೆಲವು ಜನರಿಗೆ ಮಾತ್ರ ಗೊತ್ತಿತ್ತು. ಆದ್ರೆ ಈಗ ಅವರ ಬುಕ್ಕಿಂದ ಎಲ್ಲರಿಗೂ ಗೊತ್ತಾಗೋ ಟೈಮ್ ಬಂದಿದೆ. ಆದ್ರೆ ಈಗ ನಮ್ಮ ಕನ್ನಡದಲ್ಲಿ ನಿಮ್ಮೆಲ್ರಿಗೂ ಅದನ್ನ ತಿಳಿಸೋಕೆ ನಾನ್ ಬಂದಿದ್ದೀನಿ. ಬನ್ನಿ ಶುರು ಮಾಡೋಣ. ಹಾಗೇನೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಫಸ್ಟ್ ಒನ್, ಆಕರ್ಷಣೆಯ ನಿಯಮ, the law of attraction. ಪುಸ್ತಕ ಹೇಳೋ ಹಾಗೆ ನಿಮ್ಮ ಮೈಂಡ್ ಬರೀ ಥಿಂಕ್ ಮಾಡೋ ಟೂಲ್ ಅಲ್ಲ, ಅದು ಒಂದು ಪವರ್ಫುಲ್ ಟ್ರಾನ್ಸ್ಮಿಟರ್ ಕೂಡ. ಪ್ರತಿ ಸೆಕೆಂಡ್ಗೆ ನಿಮ್ಮ ಆಲೋಚನೆಗಳು ಬ್ರಹ್ಮಾಂಡಕ್ಕೆ ಫ್ರೀಕ್ವೆನ್ಸಿಗಳನ್ನ ಕಳಿಸ್ತಾ ಇರುತ್ತೆ. ಹಾಗೆ ಬ್ರಹ್ಮಾಂಡದ ಕೆಲಸ ಏನಪ್ಪಾ ಅಂದ್ರೆ ಅದೇ ಫ್ರೀಕ್ವೆನ್ಸಿಗಳಿಗೆ ಮ್ಯಾಚ್ ಆಗೋ ತರ ವಿಷಯಗಳನ್ನ ನಿಮ್ಮ ಹತ್ತಿರ ಕಳಿಸೋದು. ಅಂದ್ರೆ ನೀವು ಯಾವ ವಿಷಯದ ಬಗ್ಗೆ ವಿಚಾರ ಮಾಡ್ತಿರ್ತೀರಾ ಅಂತದೇ ವಿಷಯಗಳನ್ನ ನಿಮ್ಮ ಸುತ್ತಮುತ್ತ ಕಳಿಸ್ತಾ ಇರತ್ತೆ. Rhonda Byrne ಅವರು ಹೇಳೋದೇನಂದ್ರೆ, ನಿಮ್ಮ ಲೈಫ್ ನಿಮ್ಮ ಕೈಲಿದೆ. ನೀವು ಈಗ ಎಲ್ಲಿದ್ದೀರಾ ಅನ್ನೋದು ಇಂಪಾರ್ಟೆಂಟ್ ಆಗಲ್ಲ. ಇಂಪಾರ್ಟೆಂಟ್ ಯಾವ್ದಾಗತ್ತೆ ಅಂದ್ರೆ ನೀವು ಎಲ್ಲಿಗೆ ಹೋಗೋಕೆ ಇಷ್ಟಪಡ್ತಿದ್ದೀರಾ, ಅಲ್ಲಿಗೆ ರೀಚ್ ಆಗೋಕೆ ಹೇಗೆ ಯೋಚನೆ ಮಾಡ್ತಿದ್ದೀರಾ ಅನ್ನೋದು ಇಂಪಾರ್ಟೆಂಟ್ ಆಗತ್ತೆ. ನೀವು ಭಯ, ಕೊರತೆ ಮತ್ತು ಕೋಪದ ಫ್ರೀಕ್ವೆನ್ಸಿಗಳನ್ನ ಯೂನಿವರ್ಸ್ಗೆ ಕಳಿಸಿದ್ರೆ ಅದೇ ನಿಮ್ಮ ಹತ್ತಿರ ಜಾಸ್ತಿ ಹಿಂತಿರುಗಿ ಬರುತ್ತೆ. ನೀವು ಖುಷಿ, ಪ್ರೀತಿ ಅಥವಾ ಸಕ್ಸಸ್ನ ಫ್ರೀಕ್ವೆನ್ಸಿಗಳನ್ನ ಕಳಿಸಿದ್ರೆ ಅದು ನಿಮ್ಮ ಲೈಫಿಗೆ ವಾಪಸ್ ಬರುತ್ತೆ ಅಂತ ಹೇಳ್ತಾರೆ. ನೀವು ಹಿಸ್ಟ್ರಿ ತೆಗೆದು ನೋಡಿದ್ರೆ ಇಂಥ ವಿಚಾರಗಳನ್ನ ನೀವು ಆಗಾಗ ಅಲ್ಲಿ ಅಲ್ಲಿ ಕೇಳಿರ್ತೀರಾ. ಫಾರ್ ಎಕ್ಸಾಂಪಲ್, ಈಜಿಪ್ತಿನ ಪಿರಮಿಡ್ಗಳು ಆಲೋಚನಾ ಶಕ್ತಿಯ ರಹಸ್ಯದ ಸಿಂಬಾಲ್ಗಳು ಅಂತ ನೀವು ಕೇಳಿರ್ತೀರಾ. ಹಾಗೆ ಇನ್ನೊಂದ್ ಕಡೆ ಭಾರತೀಯ ಋಷಿಮುನಿಗಳು ಧ್ಯಾನ ಹಾಗೆ ಮಂತ್ರಗಳ ಮೂಲಕ ಅಲೆಗಳನ್ನ ಅಂದ್ರೆ ವೇವ್ಗಳನ್ನ ಕಂಟ್ರೋಲ್ ಮಾಡ್ತಿದ್ರು ಅನ್ನೋದನ್ನ ಕೇಳಿರ್ತೀರಾ. ಹಾಗೆ ಬುದ್ಧ ಹೇಳ್ತಾರೆ, ನೀವು ಏನು ಯೋಚಿಸ್ತೀರೋ ಅದೇ ನೀವು ಅಂತ ಹೇಳ್ತಾರೆ. ಇನ್ನೊಂದ್ ಕಡೆ ಯೇಸು ಕ್ರಿಸ್ತ ಅವರು ನೀವು ಏನ್ ನಂಬ್ತಿರೋ ಅದು ನಿಮಗಾಗತ್ತೆ ಅಂತ ಹೇಳ್ತಾರೆ. ಆದ್ರೆ ಕಾಲ ಕಳೆದಂಗೆ ಕಳೆದಂಗೆ ಈ ಸೀಕ್ರೆಟ್ ಸಾಮಾನ್ಯ ಜನರ ಲೈಫಿಂದ ನಿಧಾನವಾಗಿ ಮರೆಯಾಗ್ತಾ ಹೋಗುತ್ತೆ. ಈಗ ಈ ನಾಲೆಜ್ ಬರೀ ಕೇವಲ ಸ್ವಲ್ಪ ಜನರ ಹತ್ತಿರ ಮಾತ್ರ ಉಳ್ಕೊಂಡಿದೆ. Don't worry, ಆ ನಾಲೆಡ್ಜ್ನೆಲ್ಲ ಹೆಕ್ಕಿ ತೆಗೆದು ಒಂದುಗೂಡಿಸಿ ಈ ಬುಕ್ಕಲ್ಲಿ ತಗೊಂಬಂದಿದ್ದಾರೆ. ಹಾಗೇನೆ ಕನ್ನಡದಲ್ಲಿ ಸಮರಿಯನ್ನ ಹೇಳೋಕೆ ನಾನ್ ಬಂದಿದ್ದೀನಿ. ಬನ್ನಿ, ನಿಮಗೊಂದು ಇನ್ನೊಂದು ಚಿಕ್ಕ ಕಥೆಯನ್ನ ಹೇಳ್ತೀನಿ. Oprah Winfrey 1954ರಲ್ಲಿ ಮಿಸಿಸಿಪಿಯ ಒಂದು ಬಡ ಫ್ಯಾಮಿಲಿಯಲ್ಲಿ ಹುಟ್ಟುತ್ತಾರೆ. ಬಾಲ್ಯದಲ್ಲಿ ಹಸಿವಿನಿಂದ ಕಷ್ಟಪಡಬೇಕಾಯ್ತು, ಡಿಸ್ಕ್ರಿಮಿನೇಷನ್ ಹಾಗೆ ಶೋಷಣೆಯನ್ನ ಫೇಸ್ ಮಾಡಬೇಕಾಗಿ ಬಂತು. 9ನೇ ವಯಸ್ಸಿನಲ್ಲಿ ಸೆಕ್ಷುವಲ್ ಎಕ್ಸ್ಪ್ಲಾಯ್ಟೇಷನ್, 14ನೇ ವಯಸ್ಸಿನಲ್ಲಿ ಮನೆ ಬಿಡಬೇಕಾಯ್ತು.
ಪ್ರಪಂಚ ಹೇಳ್ತಾ ಇತ್ತು ಈ ಹುಡುಗಿಯ ಫ್ಯೂಚರ್ ತುಂಬಾನೇ ಡಾರ್ಕ್ ಆಗಿರುತ್ತೆ ಮುಂದೆ ಅಂತ. ಆದ್ರೆ ಓಪ್ರಾ ಯಾವತ್ತೂ ತಮ್ಮನ್ನ ತಾವು ಬಲಿಯಾದವರು, ಶೋಷಣೆಗೆ ಒಳಗಾಗದವರು ಅಂತ ಯೋಚನೆ ಮಾಡ್ಕೊಂಡು ಕೂತಿರ್ಲಿಲ್ಲ. ಅವರು ತಮ್ಮೊಳಗೆ ಒಂದು ಪಿಕ್ಚರ್ ಅನ್ನ ಕ್ರಿಯೇಟ್ ಮಾಡ್ಕೊಂಡಿದ್ರು. ಒಂದು ದೊಡ್ಡ ಸ್ಟೇಜ್ ಮೇಲೆ ಅವರು ಲಕ್ಷಾಂತರ ಜನರನ್ನ ಇನ್ಸ್ಪೈರ್ ಮಾಡ್ತಿರೋ ತರ ವಿಜುವಲೈಸ್ ಮಾಡಿ ಒಂದು ಪಿಕ್ಚರ್ ಅನ್ನ ಕ್ರಿಯೇಟ್ ಮಾಡಿದ್ರು. ಅವ್ರು ಹೇಳ್ತಾ ಇದ್ರು, ನಾನು ಯಾವಾಗ್ಲೂ ನಾನು ಹೇಗೆ ಆಗ್ಬೇಕು ಅಂತ ಅನ್ಕೊಂಡಿದ್ದೀನೋ ಮುಂದೆ ಆ ವ್ಯಕ್ತಿಯಾಗಿ ನನ್ನನ್ನ ನಾನು ನೋಡ್ಕೊಳ್ತಾ ಇದ್ದೆ, ಇಮ್ಯಾಜಿನ್ ಮಾಡ್ತಾ ಇದ್ದೆ, ವಿಜುವಲೈಸ್ ಮಾಡ್ತಿದ್ದೆ ಅಂತ. ರೇಡಿಯೋದಲ್ಲಿ ಒಂದು ಚಿಕ್ಕ ಜಾಬ್ನಿಂದ ಶುರು ಮಾಡಿ ಟಿವಿಯಲ್ಲಿ ಆಂಕರ್ ಆದ್ರು. ಹಾಗೆ ಅವರ show the Oprah Winfrey show ಒಂದು ಗ್ಲೋಬಲ್ ಸೆನ್ಸೇಷನ್ ಆಯ್ತು. ಇವತ್ತು ಅವರು ಒಬ್ಬ ಬಿಲಿಯನಿಯರ್ ಜೊತೆಗೆ ಪ್ರಪಂಚದ ಮೋಸ್ಟ್ ಇನ್ಫ್ಲೂಯೆನ್ಷಿಯಲ್ ಮಹಿಳೆಯರಲ್ಲಿ ಒಬ್ಬರಾಗ್ತಾರೆ. ಅಷ್ಟು ಪವರ್ ಇದೆ ನಮ್ಮ ಮೈಂಡ್ಗೆ, ಅಷ್ಟು ಪವರ್ ಇದೆ ಇಮ್ಯಾಜಿನೇಷನ್ಗೆ ಹಾಗೆ ವಿಜುವಲೈಸೇಷನ್ಗೆ. ಬನ್ನಿ, ಇದೆಲ್ಲ ಬೇಡ, ನಿಮ್ಗೊಂದು ಡೈಲಿ ನಡೀತಾ ಇರುವಂತಹ ಕೆಲವೊಂದಿಷ್ಟು ಸಣ್ಣ ಸಣ್ಣ ಸಂಗತಿಗಳನ್ನ ಹೇಳ್ತೀನಿ. ನೀವು ಒಬ್ಬ ಫ್ರೆಂಡ್ ಬಗ್ಗೆ ಥಿಂಕ್ ಮಾಡ್ತಾ ಇರ್ತೀರಾ, ಹಾಗೆ ಅದೇ ದಿನ ಅವರ ಮೆಸೇಜ್ ಬರುತ್ತೆ ಇಲ್ಲ ಕಾಲ್ ಬರುತ್ತೆ. ನೀವು ಒಂದು ಅಪಾರ್ಚುನಿಟಿಯನ್ನ ಇಮ್ಯಾಜಿನ್ ಮಾಡ್ತಿರ್ತೀರಾ, ಅದು ಇದ್ದಕ್ಕಿದ್ದ ಹಾಗೆ ನಿಮ್ಮ ಮುಂದೆ ಬಂದ್ಬಿಡುತ್ತೆ. ಸ್ನೇಹಿತರೆ, ಇದು ಯಾವುದೋ ಕೋ ಇನ್ಸಿಡೆನ್ಸ್ ಅಲ್ಲ, ಇದುವೇ ಆಕರ್ಷಣಾ ನಿಯಮ, the law of attraction. ಹಾಗಾದ್ರೆ ನಾವೇನು ಫ್ರೀಕ್ವೆನ್ಸಿ ಅಂದ್ವಿ, ನಾವೇನು ಇಷ್ಟೊತ್ತು ವಿಡಿಯೋನ ನೋಡಿದ್ವಿ, ನಾವೇನು ಇಷ್ಟೊತ್ತು ಈ ಬುಕ್ಕಿನ ಫಸ್ಟ್ ಪಾರ್ಟ್ ಅನ್ನ ನೋಡಿದ್ವಿ, ಏನೇನನ್ನ ಕಲ್ತ್ವಿ? ಫಸ್ಟ್ ಒನ್, ನಿಮ್ಮ ಮೈಂಡ್ ಒಂದು ಮ್ಯಾಗ್ನೆಟ್ ಇದ್ದಂಗೆ, ನೀವ್ ಏನ್ ಯೋಚನೆ ಮಾಡ್ತೀರೋ ಅದನ್ನೇ ನೀವು ಅಟ್ರಾಕ್ಟ್ ಮಾಡ್ತೀರಾ. ಸೆಕೆಂಡ್ ಒನ್, ಆಲೋಚನೆ ಹಾಗೆ ಭಾವನೆಗಳನ್ನ ಸೇರಿಸಿದ್ರೆ ರಿಯಾಲಿಟಿಯಾಗಿ ಹೊರಹೊಮ್ಮುತ್ತೆ. ಥರ್ಡ್ ಒನ್, ಆಕರ್ಷಣೆಯ ನಿಯಮ, the law of attraction ಯಾವಾಗ್ಲೂ ವರ್ಕ್ ಮಾಡ್ತಾನೆ ಇದೆ. ಅದು ಈಗ್ಲೂ ಮಾಡುತ್ತೆ, ಮುಂದೆನೂ ಮಾಡುತ್ತೆ, ಹಿಂದೆನೂ ಮಾಡ್ತಾ ಇತ್ತು ಅನ್ನೋದನ್ನ ಕಲ್ತ್ವಿ. ಹಾಗೆ ಫೋರ್ತ್ ಒನ್, ಸಿಚುವೇಶನ್ಗಳನ್ನ ಚೇಂಜ್ ಮಾಡೋಕೆ ಫಸ್ಟ್ ನಿಮ್ಮ ಮೈಂಡ್ನ ಪಿಕ್ಚರ್ ಅನ್ನ ಚೇಂಜ್ ಮಾಡಬೇಕು, ನಿಮ್ಮ ಮೈಂಡ್ನ ವಿಜುವಲೈಸೇಷನ್ ಅನ್ನ ಚೇಂಜ್ ಮಾಡಬೇಕು ಅಂತ ಕಲ್ಕೊಂಡ್ವಿ. ಸ್ನೇಹಿತರೆ, ಇದು ಬರೀ ಸ್ಟಾರ್ಟಿಂಗ್ ಅಷ್ಟೇ. ಮುಂದಿನ ಭಾಗದಲ್ಲಿ ನಾವ್ ಏನ್ ಕೇಳ್ತೀವಿ, ಹಾಗಾದ್ರೆ ಫ್ರೀಕ್ವೆನ್ಸಿ ಫ್ರೀಕ್ವೆನ್ಸಿ ಅಂತ ನಾವೇನ್ ಮಾತಾಡ್ತಿದ್ವಲ್ಲ, ಹಾಗಾದ್ರೆ ನಿಮ್ಮ ಮೈಂಡಿನ ಫ್ರೀಕ್ವೆನ್ಸಿಯನ್ನ ಹೇಗೆ ಟ್ಯೂನ್ ಮಾಡೋದು, ಇದರಿಂದ ಬರೀ ನೀವು ಬಯಸಿದ್ದನ್ನ ಮಾತ್ರ ಅಟ್ರಾಕ್ಟ್ ಮಾಡೋ ತರ, ಅಂದ್ರೆ ಒಳ್ಳೇದನ್ನ, ಸಕ್ಸಸ್ ಅನ್ನ ಮಾತ್ರ ಅಟ್ರಾಕ್ಟ್ ಮಾಡೋ ತರ ಹೇಗ್ ಮಾಡೋದು ಅಂತ ನೋಡ್ತೀರಾ. Dream one lab ಜೊತೆಗೆ ಕನೆಕ್ಟೆಡ್ ಆಗಿರಿ. One book, one week, one new perspective. Stay tuned, have a good day. ಹಾಗೆ ಇನ್ನೊಂದು ಮರ್ತಿದ್ದೀರಾ, ಅದೇ ಸಬ್ಸ್ಕ್ರೈಬ್ ಮಾಡೋದನ್ನ. ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡಿ. ನಾನು ಹೋಗಿ ಬರ್ತೀನಿ. ನಮಸ್ಕಾರ.